ಸ್ವಾಮಿ ಕೊಲೆ ಸಾರಥಿಗೆ ಸಂಕಷ್ಟ ಫಿಕ್ಸ್ ಆಗಬಹುದಾ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಇವತ್ತು ಸುಪ್ರೀಂ ಅಂಗಳದಲ್ಲಿ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಜಾಮೀನು ರದ್ದು ಕೋರಿ ಸಲ್ಲಿಕೆ ಆಗಿರುವ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಲಿದೆ. ಜಸ್ಟಿಸ್ ಜೆ ಬಿ ಪರ್ದಿವಾಲಾ ಅವರ ಪೀಠದಲ್ಲಿ ವಿಚಾರಣೆ ಆಗುತ್ತೆ. ಪೊಲೀಸರ ಪರ ವಕೀಲ ಸಿದ್ಧಾರ್ಥ್ ಲೂತ್ರಾ ವಾದ ಮಂಡನೆ ಮಾಡಲಿದ್ದಾರೆ. ಹಿಂದೆ ಏಳು ಆರೋಪಿಗಳಿಗೆ ನೋಟಿಸ್ ಜಾರಿಯಾಗೋ ಸಾಧ್ಯತೆ ಇದೆ. darshan, ಪವಿತ್ರ ಗೌಡ, ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್, ಪ್ರಮೋದ್ಗೆ ನೋಟಿಸ್ ನೀಡೋ ಸಾಧ್ಯತೆ ಇದೆ.
ಓಕೆ, ಇವತ್ತು ಈಗ ಆಲ್ರೆಡಿ ಎಲ್ಲ ಬಹುತೇಕರು ಹೊರಗಡೆ ಇದ್ದಾರೆ. ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಅದು ಇವತ್ತೇನು ಚರ್ಚೆಗೆ ಬರಲಿದೆ. ಅದರ ಇದಕ್ಕೆ ಇದಕ್ಕಿಂತ ಹೊರಗೆ ನಾನು ಅದನ್ನು ಹೇಳಿಬಿಡ್ತೀನಿ, ಅದು ಹೆಂಗೆ ಅದರ ಪ್ರೊಸೀಜರ್ ಅಂತ. ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ ನಿಮಗೆ. ಅದಾದ ನಂತರ ನಾಗರಾಜ್ ಮತ್ತು ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಡೆಲ್ಲಿಯಲ್ಲಿ ಏನಾಗುತ್ತೆ ಅಂತೇಳಿ ನಟೇಶ್ ಕೊಡ್ತಾರೆ.
ನಟೇಶ್.
ಅದಕ್ಕಿಂತ ಮೊದಲು ಇನ್ ಡೀಟೇಲ್ ಆಗಿ ಅದರ ಮಾಹಿತಿ ರಿಪೋರ್ಟ್ ನಿಮ್ಮ ಮುಂದೆ.
ಆರೋಪಿ darshan ಬೇಲ್ ಕ್ಯಾನ್ಸಲ್ ಆಗುತ್ತಾ? ಇಂದು ಸುಪ್ರೀಂನಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದು ಜಾಲಿ ಜಾಲಿಯಾಗಿದ್ದ ದರ್ಶನ್ಗೆ ಇದೀಗ ಪೊಲೀಸರು ಶಾಕ್ ನೀಡಿದ್ದಾರೆ. darshan ಸೇರಿ ಏಳು ಜನ ಆರೋಪಿಗಳಿಗೆ ನೀಡಿರುವ ಬೇಲ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಇಂದು ಈ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಲಿದೆ. ಯಾರ್ಯಾರಿಗೆ ಬೇಲ್ ಕಂಟಕ? ಎ ಒನ್ ಪವಿತ್ರ ಗೌಡ ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣ. ಅಲ್ಲದೆ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ದ ಆರೋಪವಿದೆ. ಎ ಟು darshan ಕಿಡ್ನಾಪ್ ಮಾಡಿಸಿ ಹಲ್ಲೆ ಮಾಡಿದ್ದು, ಹತ್ಯೆ ಬಳಿಕ ಕೇಸ್ ಮುಚ್ಚಿ ಹಾಕಲು ಹಣ ನೀಡಿದ್ದ ಆರೋಪವಿದೆ. ಎ ಸಿಕ್ಸ್ ಜಗದೀಶ್ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಆದಾಗ ಜೊತೆಗಿದ್ದ, ಅಲ್ಲದೆ ಕೊಲೆ ಮಾಡಿದ ಬಳಿಕ ಎಸ್ಕೇಪ್ ಆಗಿದ್ದ ಈ ಜಗ್ಗ. ಎ ಸೆವೆನ್ ಅನುಕುಮಾರ್ ಕಿಡ್ನಾಪ್ ಮಾಡಿ ಚಿತ್ರದುರ್ಗದಿಂದ ಕರೆತಂದಿದ್ದ, ಕೊಲೆ ಮಾಡಿದ ಬಳಿಕ ಎಸ್ಕೇಪ್ ಆಗಿದ್ದ ಈ ಅನು. ಎ ಲೆವೆನ್ ನಾಗರಾಜ್ ನಟ darshan ಅನಧಿಕೃತ ಮ್ಯಾನೇಜರ್ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದ. A twelve Lakshman Darshan car ಚಾಲಕನಾಗಿದ್ದ, ಮೃತದೇಹವನ್ನ ಎಸೆಯಲು ವ್ಯವಸ್ಥೆ ಮಾಡಿದ್ದ ಆರೋಪವಿದೆ. ಇನ್ನು ಎ ಫೋರ್ಟೀನ್ ಪ್ರದೋಷ್ darshan ಜೊತೆಗೆ ಇದ್ದುಕೊಂಡು ಹಲ್ಲೆ ಮಾಡಿದ್ದ, ಮೃತದೇಹ ಸಾಗಿಸುವ ಖರ್ಚಿಗೆ ಮೂವತ್ತು ಲಕ್ಷ ಹಣವನ್ನ ಪಡೆದು ತಂದಿದ್ದ. ದೀಪಕ್ ಮೂಲಕ ವ್ಯವಹಾರ ಮಾಡಿಸಿದ್ದ. ಆರೋಪಿಗಳನ್ನ ದರ್ಶನ್ಗೆ ಭೇಟಿ ಮಾಡಿಸಿದ್ದ. ಭೇಟಿ ಮಾಡಿದ್ದ ಮರುದಿನ ಸರೆಂಡರ್ ಮಾಡಿಸಿದ್ದ ಆರೋಪವಿದೆ. ಬೇಲ್ ಮೇಲೆ ಹೊರಗಿದ್ದ darshan ಸೇರಿ ಏಳು ಜನ ಆರೋಪಿಗಳಿಗೆ ಸುಪ್ರೀಂ ಸಂಕಷ್ಟ ಎದುರಾಗಿದೆ. ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಬರೋಬ್ಬರಿ ಸಾವಿರದ ನಾನ್ನೂರ ತೊಂಬತ್ತ ಎರಡು ಪುಟಗಳ ಕಡತ ಸಲ್ಲಿಸಿದ್ದಾರೆ. ಸದ್ಯ ವಕೀಲ ಅನಿಲ್ ನಿಶಾನಿ ವಾದ ಮಾಡಲಿದ್ದಾರೆ. ಸುಪ್ರೀಂಗೆ ಸಲ್ಲಿಸಿದ ಮೇಲ್ಮನವಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಮೇಲ್ಮನವಿ ಪ್ರತಿಯಲ್ಲಿ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವ ಆದೇಶ ಪ್ರತಿ, ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ ದಾಖಲಾದ ಎಫ್ಐಆರ್ ದೂರಿನ ಪ್ರತಿ, ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ವರದಿ, ಆರೋಪಿಗಳ ಗ್ರೌಂಡ್ಸ್ ಆಫ್ ಅರೆಸ್ಟ್ ಪ್ರತಿಯ ನಕಲು ಕಾಪಿ ಇದೆ. ಜೊತೆಗೆ ಕೋರ್ಟ್ಗೆ ಸಲ್ಲಿಸಿರುವ ಅಂತಿಮ ವರದಿಯ ತರ್ಜುಮೆ ಪ್ರತಿ, eye witness section ninety one ಹೇಳಿಕೆಯ ತರ್ಜುಮೆ ಮಾಡಿದ ಕಾಪಿ, ವೈದ್ಯರಿಂದ ಪಡೆದ ಹೆಚ್ಚುವರಿ ಅಭಿಪ್ರಾಯದ ವರದಿ, ಎಫ್ಎಸ್ಎಲ್ ಸಿಡಿಆರ್ ವರದಿಯ ಮೂಲ ಪ್ರತಿಗಳು, ಸೀಸ್ ಮಾಡಿದ ಡಿಜಿಟಲ್ ವಸ್ತುಗಳ ವಿಶ್ಲೇಷಣೆಯ ವರದಿ, ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಜಾಗೊಳಿಸಿದ ಆದೇಶ ಪ್ರತಿ ಇದೆ. ಇನ್ನು ದರ್ಶನ್ಗೆ ನೀಡಿದ್ದ ಮಧ್ಯಂತರ ಜಾಮೀನು ಆದೇಶ ಪ್ರತಿ, ಜೈಲಿನಿಂದ darshan ಬಗ್ಗೆ ಸಲ್ಲಿಕೆಯಾದ ವೈದ್ಯಕೀಯ ವರದಿ ಹಾಗೂ ಬಿಜಿಎಸ್ ಆಸ್ಪತ್ರೆ ವೈದ್ಯರು ನೀಡಿದ darshan ಆರೋಗ್ಯದ ವರದಿ ಮೇಲ್ಮನವಿಯಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯಲಿದ್ದು, darshan ಸೇರಿ ಏಳು ಆರೋಪಿಗಳ ಬೇಲ್ ರದ್ದಾಗುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಬೇಲ್ ಪಡೆದು ಬಿಂದಾಸ್ ಆಗಿದ್ದ ಭೂಪತಿ ಮತ್ತೆ ಜೈಲು ಪಾಲಾಗ್ತಾರಾ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
Okay, Nagaraj ಇದ್ದಾರೆ. ವೀಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ, ಇದು ಏನಾಗತ್ತೆ ಇವತ್ತು ಅಂತೇಳಿ.
ಹೌದು.
ನಾವು ನಾಗರಾಜ್ ಹತ್ರ ಸಾಧಾರಣ ಕೇಳಲಿಕ್ಕೆ ಡೈರೆಕ್ಟಿಗೆ ಕೇಳಕ್ಕೆ ಹೋಗೋದಿಲ್ಲ ನಾನು, ಆದರೆ ವಿಸ್ತೃತವಾಗಿ ನಾಗರಾಜ್ ಆ್ಯಂಡ್ ನಟೇಶ್ ಇದ್ದಾರೆ. ಡೆಲ್ಲಿಯಲ್ಲಿ ಏನಾಗುತ್ತೆ ನಾಗರಾಜ್, ಇದು ಹೆಂಗೆ ಪ್ರೊಸೀಜರ್ ಈಗ? ಆಮೇಲೆ ಯಾರಿಗೆ ಕಂಟಕ ಆಗಿದೆ, ಏಳು ಕಂಟಕ ಇದೆಯಾ ಅಥವಾ ಇಲ್ಲ, ಇದು ಕೂಡ ಇಲ್ಲ ಸರ್, ಏನು ಪ್ರ ಹಂಗಾಗಲ್ಲ, ಹೋಗ್ತಾ ಇರ್ಬೋದು, ಅಥವಾ ಲಾಯರ್ಗಳು ಭಾಳ ಈ ಪಾಯಿಂಟನ್ನು ಹಿಡಿದ್ರೆ ಅಥವಾ ಜಡ್ಜ್ ಈ ಪಾಯಿಂಟನ್ನು ಹಿಡಿದ್ರೆ ಇವರಿಗೆ ವಾಪಸ್ ಜೈಲಿಗೆ ಹೋಗ್ಬೋದು, ಹೆಂಗನ್ಸುತ್ತೆ? ನೀವು ಭಾಳ ಸಿಂಪಲ್ ಆಗಿ ಇದನ್ನು ವಿವರಿಸೋದಿದ್ರೆ.
ಜಯಪ್ರಕಾಶ್, ಏನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏಳು ಆರೋಪಿಗಳ ಒಂದು ಜಾಮೀನನ್ನ ರದ್ದು ಕೋರಿ ರಾಜ್ಯ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದೆ. ಇವತ್ತು ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಎರಡು ಪಾಸಿಬಿಲಿಟೀಸ್ ಇದೆ. ಏನಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಒಂದು ಸ್ಪೆಷಲ್ ಪವರ್ಸ್ ಇದೆ. ಏನಂತಂದ್ರೆ ಯಾವುದೇ ಒಂದು ವಿಶೇಷ ಪ್ರಕರಣಗಳಲ್ಲಿ ಅಥವಾ ಸುಪ್ರೀಂ ಕೋರ್ಟ್ಗೆ ಆ ಗಮನಕ್ಕೆ ಎಸ್ ಇದರಲ್ಲಿ ಸಾಕಷ್ಟು ಲೋಪದೋಷಗಳಾಗಿದ್ದಾವೆ ಅಂತ ಕಂಡು ಬಂದಿದ್ದೆ ಆದ್ರೆ ಕೂಡಲೇ ಅಂದ್ರೆ ಹಿಯರಿಂಗ್ ನಡೆಯುವ ಮೊದಲ ದಿನವೇ ಆರೋಪಿಗಳಿಗೆ ನೋಟಿಸ್ ಕೊಡೋದಕ್ಕೂ ಮೊದಲೇ ಒಂದು ಮಧ್ಯಂತರ ಆದೇಶವನ್ನು ಮಾಡಬಹುದು. ಏನಂತಂದ್ರೆ ಇದು ಆದೇಶ ಆಗೋವರೆಗೂ, ವಿಚಾರಣೆ ಮುಕ್ತಾಯ ಆಗೋವರೆಗೂ ಏನು ಹೈಕೋರ್ಟ್ ಆದೇಶಕ್ಕೂ ಜಾಮೀನು ಗ್ರಾಂಟ್ ಮಾಡಿದೆ ಅದನ್ನ ಅಮಾನತಿನಲ್ಲಿಟ್ಟು ವಿಚಾರಣೆ ಮುಂದುವರ್ಸೋಣ ಅಂತಂತೇಳಿ ಆದೇಶವನ್ನ ಮಾಡಬಹುದಾದಂತ ರೈಟ್ಸು ಮತ್ತೆ ಅದಕ್ಕೆ ಅಧಿಕಾರದ ವ್ಯಾಪ್ತಿ ಸುಪ್ರೀಂ ಕೋರ್ಟ್ಗೆ ಇರ್ತಕ್ಕಂಥದ್ದು. ಹೀಗಾಗಿ ಈ ರೀತಿಯಾದಂತ ಇನ್ಸಿಡೆಂಟ್ಸ್ ಏನಾದರೂ ಆಗಿದ್ದೇ ಆದ್ರೆ darshan ಇವತ್ತೇ ಜೈಲ್ಗೆ ಹೋದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ರೆ ಇದು ಆಗೋದು ಬಹಳ ಸಾಧ್ಯತೆ ಕಡಿಮೆ ಅಂತೇಳಿ ಸದ್ಯ ವಕೀಲರ ಒಂದು ಆ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಎರಡನೇ ಚಾನ್ಸಸ್ ಏನಂತಂದ್ರೆ ಏನ್ ಈ ಅರ್ಜಿ ಹಾಕಿದರೆ ಇದಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಿಗೂ ವಾದ ಮಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟು ಈ ಅವರು ವಾದ ಮಾಡಿದ ಮತ್ತೆ ಪ್ರತಿ ವಾದ ಪ್ರತಿವಾದ ಎರಡೂ ಕೇಳಿದ್ದಾದ್ಮೇಲೆ ಇದ್ರ ಬಗ್ಗೆ ನಿರ್ಣಯ ಮಾಡೋಣ ಅಂತೇಳಿ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಸೂಚನೆ ಮಾಡ್ಬೋದು. ಇದ ಹೇಳಿದ್ದಾದ್ರೆ ಏನು ಆರೋಪಿಗಳ ಪರ ಸಿ ವಿ ನಾಗೇಶ್ ಸೇರಿದಂತೆ ಟ್ಯಾಮಿ ಸೆಬಾಸ್ಟಿಯನ್ ಇದ್ದಾರೆ ವಕೀಲರು, ಪವಿತ್ರ ಗೌಡ ಪರ, ಇವರೆಲ್ಲರೂ ವಾದ ಮಾಡಿದಾದ್ಮೇಲೆ ಪ್ರಾಸಿಕ್ಯೂಷನ್ ಏನು ವಾದ ಮಾಡುತ್ತೆ ಈ ಎಲ್ಲವನ್ನ ಪರಿಗಣಿಸಿ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಡುವಂಥದ್ದು.
ಹೀಗಾಗಿ ಇವತ್ತು ಬಹುತೇಕ ಆರೋಪಿಗಳಿಗೆ ನೋಟಿಸ್ ಜಾರಿ ಮಾಡಿ ನಿಮ್ಮ ವಾದ ಏನು, ರಾಜ್ಯ ಸರ್ಕಾರ ನಿಮ್ಮ ಜಾಮೀನನ್ನ ರದ್ದು ಮಾಡ್ಬೇಕಂತ ಇದೆ, ನೀವು ಏನ್ ಹೇಳ್ತೀರಿ ಅಂತೇಳಿ ಕೇಳೋದು ಸೂಚನೆಯನ್ನ ಕೊಡುವ ಸಾಧ್ಯತೆ ದಟ್ಟವಾಗಿರ್ತಕ್ಕಂಥದ್ದು. ಜಯಪ್ರಕಾಶ್.
ಹಾಂ, ಸುಪ್ರೀಂ ಕೋರ್ಟ್ ಲಾಯರ್ಗಳು ಬೇರೆ, ಹೈಕೋರ್ಟ್ ಲಾಯರ್ಗಳು ಬೇರೆ ಅಂತ ಇರ್ತಾರಲ್ವಾ? ಈಗ ಇವರೆಲ್ಲ ಸುಪ್ರೀಂ ಕೋರ್ಟಲ್ಲೂ ಕೂಡ ಮಾಡಿದಂಥವ್ರು. ಈಗ ಆರೋಪಿಗಳ ಪರ ವಾದ ಮಂಡಿಸೋರು ಯಾರು? ನಾನು ಕೇಳ್ತಿರೋದು, ಈಗ ಪೊಲೀಸ್ ಪರವಾಗಿ ಪ್ರಸನ್ನ ಕುಮಾರ್ ಯಾಕಿಲ್ಲ, ಅದು ಮತ್ತೊಬ್ರು ಯಾಕೆ ಬಂದಿದ್ದಾರೆ?
ಜಯಪ್ರಕಾಶ್, ಏನು ಸುಪ್ರೀಂ ಕೋರ್ಟ್ನಲ್ಲಿ ಆ ವಾದವನ್ನ ಮಾಡೋದಕ್ಕೆ ಸಾಮಾನ್ಯವಾಗಿ ಸೀನಿಯರ್ ಕೌನ್ಸಿಲ್ಗಳನ್ನ, ಅಂದ್ರೆ ಏನು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಇದೆ, ಅವ್ರಿಗಿಂತ ಎಕ್ಸ್ಪೀರಿಯನ್ಸ್ ಇರೋಂಥ ವಕೀಲರುಗಳನ್ನ ವಾದ ಮಾಡೋದಕ್ಕೆ ನೇಮಕ ಮಾಡುವಂಥದ್ದು. ಇಲ್ಲಿ ಹೈಕೋರ್ಟ್ಗೆ ಏನು ಯಾ ಎಸ್ ಪಿ ಪಿ ಪ್ರಸನ್ನ ಕುಮಾರನ್ನ ನೇಮಕ ಮಾಡಿದ್ರು, ಅದೇ ರೀತಿ ಒಂದು ಅಧಿಸೂಚನೆಯನ್ನ ಹೊರಡಿಸಿ ಆ ಆನ್ ರೆಕಾರ್ಡ್ ಅಂದ್ರೆ ಫೈಲನ್ನ ಫೈಲ್ ಮಾಡೋದಕ್ಕೆ ಅನಿಲ್ ಕುಮಾರ್ ನಿಶಾನಿ ಅನ್ನೋರನ್ನ ಒಬ್ಬ ವಕೀಲರನ್ನ, ಜೊತೆಗೆ ಕೋರ್ಟ್ನಲ್ಲಿ ಸಿದ್ಧಾರ್ಥ್ ಲೂತ್ರಾ ಅಂತೇಳಿ ಹಿರಿಯ ಸೀನಿಯರ್ ಕೌನ್ಸಿಲ್ ಏನಿದ್ರೆ ಅವ್ರಿಗೆ ವಾದ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಈ ಕೇಸನ್ನ ಆರಂಭದಿಂದ ನೋಡಿರ್ತಕ್ಕಂಥ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವ್ರಿಗೆ ಅಸಿಸ್ಟ್ ಮಾಡ್ತಾರೆ, ಈ ರೀತಿಯಾಗಿ ಈ ರೀತಿಯಾಗಿದೆ, ಇದ್ರ ಮೇಲೆ ನೀವು ವಾದ ಮಾಡ್ಬೋದು ಅಂತೇಳಿ ಅವ್ರಿಗೆ ಕೋಆರ್ಡಿನೇಟರ್ ಆಗಿ ರಾಜ್ಯದಿಂದ ಕೆಲಸವನ್ನ ಮಾಡುವಂಥದ್ದು. ಇನ್ನು ಆರೋಪಿಗಳ ವಿಚಾರಕ್ಕೆ ಬರೋದಾದ್ರೆ ಆರೋಪಿಗಳ ಸಾಮರ್ಥ್ಯ ಅದು, ಯಾಕಂತಂದ್ರೆ ಸಿ ವಿ ನಾಗೇಶ್ಗೆ, ಟ್ಯಾಮಿ ಸೆಬಾಸ್ಟಿಯನ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲಿಕೆ ಮಾಡುವಂತ ಮತ್ತೆ ಆ ಎಲ್ಲ ಸಾಮರ್ಥ್ಯಗಳು ಇರೋದ್ರಿಂದ ನಮ್ಗೆ ಇರೋ ಮಾಹಿತಿ ಪ್ರಕಾರ darshan ಪರವಾಗಿ ಅದು ಸುಪ್ರೀಂ ಕೋರ್ಟ್ಗೆ ಹೋದ್ರು ಸಹ ಸಿ ವಿ ನಾಗೇಶೇ ಅಪಿಯರ್ ಆಗ್ತಾರೆ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಪವಿತ್ರ ಗೌಡ ಮತ್ತೆ darshan ವಿಚಾರದಲ್ಲಿ ಟ್ಯಾಮಿ ಸೆಬಾಸ್ಟಿಯನ್ ಮತ್ತೆ ಸಿ ವಿ ನಾಗೇಶ್ ಹಾಜರಾಗೋದು ಸುಪ್ರೀಂ ಕೋರ್ಟ್ನಲ್ಲೂ ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಉಳಿದಂತ ಆರೋಪಿಗಳು ಅವರ ಒಂದು ಏನು ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿಕೊಂಡು ಯಾವ ವಕೀಲರನ್ನ ನೇಮಿಸ್ಕೊಳ್ಬೇಕು ಅನ್ನೋದು ಡಿಸೈಡ್ ಆಗುವಂಥದ್ದು. ಜಯಪ್ರಕಾಶ್.
ವಾಹ್, ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್. ಇದರ ಬಗ್ಗೆ ನಮ್ಮ ವೆಬ್ಬಲ್ಲೂ ಕೂಡ ಇದರ ಬಗ್ಗೆ ಒಂದು ಮಾಹಿತಿ ಕೊಡಿ ನೀವು, ಏನಾಗ್ಬೋದು ಅಂತ. ಇದೇ ಪಾಯಿಂಟ್ಗಳನ್ನು ಇಟ್ಕೊಂಡು ಭಾಳ ಅದ್ಭುತವಾಗಿದೆ. ಯಾಕಂದರೆ ಇಷ್ಟು ಕ್ಲಾರಿಟಿ ಬಹುಶಃ darshan ಟೀಮ್ ಅವ್ರಿಗೂ ಇರಲಿಕ್ಕಿಲ್ಲ ಮತ್ತು ಪೊಲೀಸ್ ಟೀಮ್ ಅವ್ರಿಗೂ ಇರಲಿಕ್ಕಿಲ್ಲ. ಫ್ಯಾಂಟಾಸ್ಟಿಕ್ ನಾಗರಾಜ್. ಮತ್ತೆ ನಾನೀಗ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಒಂದೇ ನಿಮಿಷ.
ಡೆಲ್ಲಿಗೆ ಹೋಗ್ತಾ ಇದ್ದೀರಾ? ಡೆಲ್ಲಿ ನಟೇಶ್ ಇದ್ದಾರೆ.
ನಟೇಶ್ ಇದ್ದಾರೆ. ನಟೇಶ್, ಅಲ್ಲಿ ಅಪ್ಡೇಟ್ ಏನು? ಯಾರೆಲ್ಲ ಕಾಣ್ ಸಿಗ್ತಾ ಇದ್ದಾರೆ ಕೋರ್ಟ್ ಮುಂದ್ಗಡೆ, ಮತ್ತೊಂದು ಮಗದೊಂದು ಏನಾದರೂ ಆಗ್ತಾ ಇದೆಯಾ? ಅಲ್ಲಿಂದ ಏನು ಅಪ್ಡೇಟ್ ಬರ್ತಾ ಇದೆ? ಎಷ್ಟು ಗಂಟೆಗೆ ಇವತ್ತು ಎಕ್ಸೆಟ್ರಾ?
ಜಯಪ್ರಕಾಶ್, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು darshan ಸೇರಿದಂತೆ ಆ ಆರು ಮಂದಿ ಆರೋಪಿಗಳೇನಿದ್ದಾರೆ ಇವರಿಗೆ ಸಂಬಂಧಪಟ್ಟಂತೆ ಇದೊಂದು ಬಿಗ್ ಡೇ ಅಂತ ಹೇಳಲಾಗ್ತಾ ಇದೆ. ಇಂದು ವಿಚಾರಣೆ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣ ಏನು ಈಗಾಗಲೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿರ್ತಕ್ಕಂಥದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಸಾವಿರದ ನಾನೂರ ತೊಂಬತ್ತೆರಡು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇದು ಕರ್ನಾಟಕದ ಕ್ರೈಮ್ ಟೀಮಲ್ಲಿ one of the biggest case ಅನ್ನುವಂತಹ ನಿಟ್ಟಿನಲ್ಲಿ ಬಿಂಬಿತ ಆಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾದಂತಹ ಕೇಸ್ ಕೂಡ ಇದಾಗಿತ್ತು. ಹಾಗಾಗಿ ಸರ್ಕಾರ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಬಹಳ ಗಂಭೀರ ಸ್ವರೂಪ ಗಂಭೀರ ಗಂಭೀರವಾಗಿ ತೆಗೆದುಕೊಂಡಿತ್ತು. ಈಗ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥ ಅರ್ಜಿ ಏನಿದೆ, ಈ ಒಂದು ಅರ್ಜಿನಲ್ಲಿ ಅಂದ್ರೆ ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಏನಿದೆ, ಅರ್ಜಿ ಸಲ್ಲಿಸ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಹದಿನೈದು ಪ್ರಮುಖ ಅಂಶಗಳನ್ನ ಈ ಒಂದು ಅರ್ಜಿಯಲ್ಲಿ ಸಲ್ಲಿಕೆ ಮಾಡಲಾಗಿದೆ ಎನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಏನೇನಿದೆ ಎನ್ನುವಂತಹ ವಿಚಾರವೂ ಕೂಡ ಬಹಳ ಪ್ರಮುಖವಾಗುತ್ತೆ. ಯಾಕಂದ್ರೆ darshan ಹಾಗೂ ಪವಿತ್ರ ಗೌಡ ಸೇರಿದಂತೆ ಆರು ಮಂದಿ ಏಳು ಮಂದಿ ಆರೋಪಿಗಳೇನಿದ್ದಾರೆ, ಇವರ ವಿರುದ್ಧ ಯಾವೆಲ್ಲ ಸಾಕ್ಷಿಗಳನ್ನ ಒದಗಿಸಿದ್ದಾರೆ ಎನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗುತ್ತೆ. ಮೊದಲಿಗೆ ಏನು ಈ ಒಂದು ಆದೇಶ ಏನು ಹೈಕೋರ್ಟ್ನಲ್ಲಿ ನೀಡಿರ್ತಕ್ಕಂಥ ಆದೇಶದ ಪ್ರತಿ ಏನಿದೆ, ಆ ಒಂದು ಆದೇಶದ ಪ್ರತಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಇದರ ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದ್ರೆ ರೇಣುಕಾಸ್ವಾಮಿ.
ಓಕೆ ಓಕೆ.